ಇಮಿಡಿಯೇಟ್ ಪೊಲೀಸ್ 112 ನಂಬರ್ಗೆ ನೀವು ಒಂದು ಕಾಲ್ ಮಾಡೋದ್ರಿಂದ, 112 ನಂಬರ್ ನೀವು ನೆನಪಿಟ್ಕೊಳ್ರಿ. ಕಾಲ್ ಮಾಡೋದ್ರಿಂದ ಇಮಿಡಿಯೇಟ್ ವಿತಿನ್ 10 ಮಿನಿಟ್ಸಲ್ಲಿ ಪೊಲೀಸ್ ಬರ್ತಾರೆ. ಕೆಲವರು ಏನ್ ಮಾಡ್ತಾರೆ, ಪೊಲೀಸ್ ಠಾಣೆಗೆ ಓಡಿ ಬರ್ತಾರೆ. ಇಲ್ಲಿಂದ 7-8 ಕಿಲೋಮೀಟರ್ ಪೊಲೀಸ್ ಠಾಣೆಗೆ ಬರ್ಬೇಕಾದ್ರೆ ಆಟೋ, ಬೈಕು ತೊಗೊಂಡ್ಬರ್ಬೇಕಾದ್ರೆ ಸಮಸ್ಯೆ ಆಗುತ್ತೆ. ನೀವೇ ಮನೆಯಲ್ಲಿ ನಿಂತು, ಎಲ್ಲ ಕಡೆ ಮೊಬೈಲ್ ಇದ್ದಾವೆ, ಒಂದು ಕಾಲ್ ಮಾಡಿದ್ರೆ ಇಮಿಡಿಯೇಟ್ ಪೊಲೀಸರೇ ಸ್ಥಳಕ್ಕೆ ಬರ್ತಾರೆ, ಘಟನಾ ಸ್ಥಳಕ್ಕೆ ಬರ್ತಾರೆ. ಸೊ ಅದರಿಂದ ತಾವು 112 ನಂಬರ್ಗೆ ಕರೆ ಮಾಡಬೇಕು. ಅದೇ ರೀತಿ ಇಲ್ಲಿ ಈ ಹುಡುಗರು, ಯುವಕರು ಇದ್ದಾರೆ. ಯುವಕರಿಗೆ ನಾವು ಒಂದು ಕಿವಿ ಮಾತು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕ್ಯಾಶ್ ನಾವು ಒಂದ್ಸರಿ ಕಳ್ಕೊಂಡು ಮತ್ತೆ ಅದು ಕಳ್ಕೊಂಡು ಬರೋದು ಕಷ್ಟ ಆಗ್ತದೆ. ನಮ್ಗೆ ಬೈಕು, ಬಂಗಾರ ಕಳ್ಕೊಂಡು ಬರ್ಬೋದು. ರೊಕ್ಕ ಏನ್ ಮಾಡ್ತಾರೆ ಅವರು, ದುಡ್ಡಾದ್ರೆ ಮತ್ತೊಂದಾದ್ರೆ ಕಳ್ಕೊಂಡು ಬಿಡ್ತಾರೆ ಅವರು. ರೊಕ್ಕ ಬರೋದು ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ನಾವು ಕಳ್ಕೊಳ್ಳೋದು ಮುಂಚೆ ನಾವೇ ಜಾಗೃತರಾಗಬೇಕು. ನಮ್ಮಲ್ಲಿರೋ ನಾವೇ ಜೋಪಾನ ಮಾಡ್ಕೋಬೇಕು. ಸೊ ಹಂಗಾಗಿ ನಿಮ್ಗೇನಾದ್ರು ಅಂತ ಒಂದು ಇದು ಬಂತಂದ್ರೆ ದಯವಿಟ್ಟು ತಾವು 1930 ನಂಬರ್ಗೆ ಕಾಲ್ ಮಾಡ್ತಾರೆ. ಯಾವ್ದಾದ್ರು ಮೊಬೈಲ್ನಿಂದ ಯಾವ್ದಾದ್ರು ಮೊಬೈಲ್ ಕಾಲ್ ಆಗ್ಬೋದು, ಅಮೌಂಟ್ ಫ್ರಾಡ್ ಆಗಿರ್ಬೋದು, ಇಮಿಡಿಯೇಟ್ ಯಾರೋ ಬ್ಯಾಂಕ್ ಲೋನ್ ಕೊಡ್ತೀವಿ ಅಂದ್ರೆ ದಯವಿಟ್ಟು ನೀವು ಖುದ್ದಾಗಿ ಹೋಗಿ ಭೇಟಿ ಮಾಡ್ರಿ. ಯಾವುದೇ ಕಾರಣಕ್ಕೂ ಮೊಬೈಲಲ್ಲೇ ನಿಮ್ಗೆ ಯಾವುದೇ ವೈಯಕ್ತಿಕ ಮಾಹಿತಿನ ಶೇರ್ ಮಾಡಕ್ ಹೋಗ್ಬೇಡ್ರಿ. ಅದೇ ರೀತಿ ತಮ್ಮ ಹ್ಯಾಂಡ್ ಲಾಕ್ ವ್ಯವಸ್ಥೆ ಮಾಡ್ಕೋಬೇಕು ಮತ್ತು ಒಂದು ವೀಲ್ ಲಾಕ್ ಮಾಡ್ಕೋಬೇಕು. ಮನೆಗಳಲ್ಲಿ CCTVಗಳನ್ನ ಕಡ್ಡಾಯವಾಗಿ ದಯವಿಟ್ಟು ಹಾಕಿಸುವಂಥ ಕೆಲಸ ಮಾಡಬೇಕು. ಪಂಚಾಯತಿ ಮೆಂಬರ್ ಮತ್ತು ಪಂಚಾಯತಿ ಅಧ್ಯಕ್ಷರನ್ನು ಏನು ಕೇಳ್ಕೊಂತೀನಿ ಅಂದ್ರೆ, ದಯವಿಟ್ಟು ಗ್ರಾಮ ಪಂಚಾಯತಿ ವತಿಯಿಂದ CC ಕ್ಯಾಮ್ರಾಗಳನ್ನ ಪ್ರತಿಯೊಂದು ರಸ್ತೆಗೆ ಹಾಕ್ಸುವಂಥ ವ್ಯವಸ್ಥೆನ ಮಾಡ್ರಿ. ಅದರಿಂದ ಅಟ್ಲೀಸ್ಟ್ ನಾವು ಕಳ್ಳರನ್ನಾದ ಒಂದು ಹಿಡಿಯೋಕೆ ಅನುಕೂಲ ಆಗ್ತದೆ. ಅವರು ಯಾವ ವೆಹಿಕಲ್ ಬಂದಿದ್ರು, ಯಾವ ವೆಹಿಕಲ್ ಅಲ್ಲಿ ಹೋದ್ರು ಅಂತ. ಈಗ ನಮ್ಮ ಮನಗುಳಿ ಬ್ಯಾಂಕ್ ಕೇಸಲ್ಲಿ ನಾವು ಕಳ್ಳರನ್ನು ಪತ್ತೆ ಹಿಡಿಯೋ ಕಾರಣ ಮೂಲ CCTV. ನಮ್ಮ ಮಾನ್ಯ DCM ಸಾಹೇಬರ ಒಂದು ಆದೇಶದ ಮೇರೆಗೆ ಒಂದು ಮನೆ ಮನೆಗೆ ಪೊಲೀಸ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಬಗ್ಗೆ ನಮ್ಮೆಲ್ಲರಿಗೂ ಕೂಡ ತಿಳಿಸ್ಬೇಕು ಅಂತ ಹೇಳಿ ಈ ಗ್ರಾಮದಲ್ಲಿ ನಾವು ಒಂದು ಒಂದು ಈ ಕಾರ್ಯಕ್ರಮ ಮಾಡುವಂತ ಆಯ್ಕೊಂಡು ಎಲ್ಲ ಈ ಗ್ರಾಮದ ಹಿರಿಯರು ಮತ್ತು ಯುವಕರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ಮನಗುಳಿ ಪೊಲೀಸ್ ಠಾಣೆ ವತಿಯಿಂದ ಧನ್ಯವಾದಗಳು ಮತ್ತೆ ನಮಸ್ಕಾರಗಳು. ಈ ಒಂದು ಮನೆ ಮನೆ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ಏನಾಗಿತ್ತು, ಮುಂಚೆ ಸಮಸ್ಯೆ ಇದ್ದರಷ್ಟೇ ಪೊಲೀಸ್ ಠಾಣೆಗೆ ಬರ್ತಿದ್ರು. ಕೆಲವು ಸಮಸ್ಯೆಗಳು ಠಾಣೆಯಲ್ಲಿ ಬಂದಾಗ ಬಗೆಹರಿತಿತ್ತು. ಕೆಲವು ಊರುಗಳ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ, ಪೊಲೀಸ್ ಸ್ಟೇಷನ್ಗೆ ಹೋಗೋದು ಬೇಡ, ನಾವೆಲ್ಲ ಬಗೆಹರಿಸ್ಕೊಳೋಣ ಅಂತ. ಅವೇನಾಗ್ತಾ ಇರ್ತವೆ, ಕೆಲವು ಸಮಸ್ಯೆಗಳು ಬಗೆಹರಿತವೆ, ಕೆಲವು ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅವು ಒಳ ಮನೆ ಸಮಸ್ಯೆ ಆಗಿರ್ಬೋದು, ಅಣ್ಣ ತಮ್ಮಂದ್ರ ಜಗಳ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ಮತ್ತೆ ಆಜು ಬಾಜು ಮನೆಯವ್ರು ಇರ್ಬೋದು, ಸಣ್ಣ ಪುಟ್ಟ ಇದ್ದೇ ಇರ್ತವೆ ಅವು. ಏನಾಗಿ ಉದ್ದೇಶ ಏನಪ್ಪ ಈ ಮನೆ ಮನೆ ಕಾರ್ಯಕ್ರಮ ಉದ್ದೇಶ ಏನಪ್ಪ, ತಮ್ಮದು ಏನೇ ಸಮಸ್ಯೆಗಳು ಇತ್ತು ಅಂದ್ರು ನೀವು ನೇರವಾಗಿ ಪೊಲೀಸ್ ಠಾಣೆಗೆ ಸಂಪರ್ಕ ಮಾಡೋದ್ರಿಂದ ನಾವು ಕಾನೂನು ರೀತಿಯಿಂದ ತಮಗೆ ಯಾವ ರೀತಿ ಅನುಕೂಲಗಳು ಮಾಡೋಕ್ಕಾಗ್ತದೆ ಅಂತ ಸಲಹೆಗಳನ್ನ ಕೊಡ್ತೀವಿ ಮತ್ತು ತಮಗೆ ಪೊಲೀಸಿನ ನೆರವನ್ನು ಕೂಡ ನಾವು ಒದಗಿಸ್ಕೊಡ್ತೀವಿ. ಸೊ ಹಾಗಾಗಿ ತಾವು ತಮ್ಮ ಮನೆಗಳಲ್ಲಿ ಸಮಸ್ಯೆಗಳಿರ್ಬೋದು, ಆಜುಬಾಜು ಇರ್ಬೋದು, ತಮ್ಮ ಓಣಿಗಳಿರ್ಬೋದು, ತಮ್ಮ ಊರೊಳಗಿರ್ಬೋದು, ಯಾವುದೇ ಇತ್ತು ಅಂದ್ರೂ ನೀವು ನೇರವಾಗಿ ಪೊಲೀಸ್ ಠಾಣೆಗೆ ಸಂಪರ್ಕ ಮಾಡ್ಬೋದು.